ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಗಮನ ಸೆಳೆದಿರ್ತಕ್ಕಂಥ ವಿಚಾರದಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ ಅದರಲ್ಲಿ ಭಾಳ ಮುಖ್ಯವಾಗಿ ಆ ಮೂರು ಜಿಲ್ಲೆಯಲ್ಲಿ ಫೋರ್ ಶಾರ್ಟೇಜ್ ಆಗಿದೆ ಸರಿಯಾದ ರೀತಿ ಸರಬರಾಜು ಆಗಿಲ್ಲ ಅಂತ ಹೇಳಿದ್ದಾರೆ ಕಳೆದ ಬಾರಿ ಮಳೆಯ ಕೊರತೆಯಿಂದಾಗಿ ನಾವು ಸಫಿಷಿಯೆಂಟಾಗಿ ಸರ್ಟಿಫೈಡ್ ಸೀಟ್ಸು ಸಿಕ್ಕಿಲ್ಲ ಆದರೆ ಅದಕ್ಕೆ ಪರ್ಯಾಯವಾಗಿ ನಾವು ಒಂಬೈನೂರ ಐವತ್ತೊಂಬತ್ತು ಕುಂಟಾಲ್ ಸರ್ಟಿಫೈಡ್ ಸೀಟ್ ಕೊಟ್ಟಿದ್ದೀವಿ ಜೊತೆಗೆ ಟ್ರೂತ್ಪುಲ್ ಅಂತೇಳಿ ಅಂದರೆ ನಮ್ಮಿಂದನೇ ಬೀಜ ಹಾಕೋದ್ಕಿಂತ ಮುಂಚಿತವಾಗಿ ತಗೊಳದೇ ಇರ್ತಕ್ಕಂಥದ್ದು ಬಟ್ ಅದೇ ಇದೆ ಇಲ್ಲಿಂದನೇ ಸೀಟ್ಸ್ ತೊಗೊಂಡು ಬೆಳೆದಿರ್ತಕ್ಕಂಥದ್ದು ಅದು ಸೆವೆಂಟಿ ಪರ್ಸೆಂಟ್ ಕರೆಕ್ಟ್ ಇದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡು ಐನೂರು ಮೂವತ್ತೆರಡು ಕ್ವಿಂಟಾಲ್ ಕೊಟ್ಟಿದ್ದೀವಿ ಒಟ್ಟು ಸಾವಿರದ ನಾನ್ನೂರ ತೊಂಬತ್ತೆರಡು ಕ್ವಿಂಟಾಲ್ನ ಉಡುಪಿ ಮತ್ತು ದಕ್ಷಿಣ ಕನ್ನಡ ಉತ್ತರ ಕನ್ನಡ ಜಿಲ್ಲೆಗೆ ಕೊಟ್ಟಿದ್ದೀವಿ ಬೇಕಾಗಿರ್ತಕ್ಕಂಥದ್ದು ಎರಡು ಸಾವಿರದ ಐನೂರು ಕ್ವಿಂಟಾಲು ಅದರ ಜೊತೆಗೆ ಹೊಸದಾಗಿ ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಶಿವಮೊಗ್ಗ ಅವರು ಅಭಿವೃದ್ಧಿಪಡಿಸಿರುವ ಸಹ್ಯಾದ್ರಿ ಕೆಂಪು ಮುಕ್ತಿ ಭತ್ತ ತಳಿ ಏಳ್ನೂರ ಮೂವತ್ತು ಕ್ವಿಂಟಾಲು ಮತ್ತು ಉಮಾ ತಳಿ ನೂರ ತೊಂಬತ್ತಾರು ಕ್ವಿಂಟಾಲು ಮತ್ತು ಜ್ಯೋತಿ ತಳಿ ಇನ್ನೂರ ಇಪ್ಪತ್ತೆಂಟು ಕುಂಟಾಲು ಈ ಎಲ್ಲ ಸೇರಿ ಎರಡು ಸಾವಿರದ ಆರುನೂರು ಏನು ಎರಡೂವರೆ ಸಾವಿರ ಬೇಡಿಕೆ ಇತ್ತು ಎರಡು ಸಾವಿರದ ಆರುನೂರು ಕ್ವಿಂಟಾಲ್ ಕೊಟ್ಟಿದ್ದೀವಿ ಈ ಹೊಸ ಪರ್ಯಾಯವಾಗಿ ಏನು ಕೊಟ್ಟಿದ್ದೀವಿ ಅದು ನಮ್ಮ ಯೂನಿವರ್ಸಿಟಿ ಶಿವಮೊಗ್ಗ ಯೂನಿವರ್ಸಿಟಿಯವರು ಮಾಡಿರ್ತಕ್ಕಂಥದ್ದು ನಾವು ಹಳೇದೇನು ಒ ಪೋರ್ ಕೇರಳ ತಳಿಯದು ಹಾಗಾಗಿ ಕೇರಳ ತಳಿಗಿಂತ ಶಿವಮೊಗ್ಗ ನಮ್ಮ ಯೂನಿವರ್ಸಿಟಿ ಏನು ಸರ್ಟಿಫೈ ಮಾಡಿದ್ದಾರೆ ಅದು ಇಪ್ಪತ್ತು ಕ್ವಿಂಟಾಲ್ ಇಳುವರಿ ಜಾಸ್ತಿ ಇದೆ ಅದರಿಂದ ರೈತರು ತೃಪ್ತಿಯಾಗಿದ್ದಾರೆ ಯಾವುದೇ ಥರದ ತೊಂದರೆ ಇಲ್ಲ ಎರಡ್ ಸಾವಿರದ ಐನೂರಕ್ಕೆ ಎರಡ್ ಸಾವಿರದ ಆರ್ನೂರು ಈಗಲೂ ಈಗ ನನಗೆ ನಾನು ನೀವು ನನಗಿರೋ ಮಾಹಿತಿ ಪ್ರಕಾರ ಸುನೀಲ್ ನನಗಿರೋ ಮಾಹಿತಿ ಪ್ರಕಾರ ಕೇಳದೆಲ್ಲ ಕೊಟ್ಟಿದೀವಿ ಮತ್ತೆ ಅವಕಾಶ ಬರ್ತದೆ ಒಂದ್ ನಿಮಿಷ ಏನಾದ್ರು ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಏನಾದ್ರು ಶಾರ್ಟೇಜ್ ಇದ್ರೆ ಹೇಳಿ ಆ ಪರ್ಯಾಯವಾಗಿ ಅದಕ್ಕೆ ಕೊಡ್ತೀವಿ ಹೇಳೋ ಓಕೆ ಸಭಾಧ್ಯಕ್ಷರೇ ಅವರ ಉತ್ತರಕ್ಕೂ ಅಲ್ಲಿನ ರೈತರ ಸಮಸ್ಯೆಗೂ ಸಂಬಂಧ ಆಗುವುದಿಲ್ಲ ನಮಗೆ ಅಲ್ಲಿ ಅವರ ಒಟ್ಟು ಕೃಷಿ ಇಲಾಖೆ ಮತ್ತು ಬೀಜ ಅಭಿವೃದ್ಧಿ ನಿಗಮದಲ್ಲಿ ಅಲ್ಲಿ ಒಟ್ಟು ಒಂದು ಪ್ಲಾನಿಂಗು ಇಲ್ಲ ಒಂದು ಕೋಆರ್ಡಿನೇಷನ್ ಇಲ್ಲ ನಮ್ಮ ಗಮನಕ್ಕೆ ಬಂದಾಗೆ ಅಲ್ಲಿ ಡಿಮಾಂಡ್ ಇರುವಷ್ಟು ಎಂ ಒ ಫೋರ್ ಅಲ್ಲಿ ಬೆಳೆಸಲಿಕ್ಕೆ ಅವಕಾಶ ಇದ್ರು ಉದಾಹರಣೆಗೆ ಬ್ರಹ್ಮಾವರದಲ್ಲಿ ಕೆ ವಿ ಕೆ ಇದೆ ಕೃಷಿ ವಿಜ್ಞಾನ ಸಂಶೋಧನಾ ಕೇಂದ್ರ ಇದೆ ನಿಮಗೆ ಇಲ್ಲಿ ಶಿವಮೊಗ್ಗದಲ್ಲಿ ಮಳೆ ಕೊರತೆ ಅಂತ ಹೇಳಿ ಬೀಜ ಕೊರತೆ ಆಗಿದೆ ಅಂತ ಹೇಳ್ತಾರೆ ನೋಡಿ ಅದು ಹಾರಿಕೆ ಉತ್ತರ ಆಗ್ತದೆ ಎರಡನೇ ಒ ಫೋರ್ ಇಲ್ಲ ಅಂತ ಹೇಳಿ ಇನ್ಯಾವುದನ್ನು ಇನ್ನೇ ಯಾವ್ದನ್ನು ಬಳಸಲಿಕ್ಕೆ ಕೇಳ್ತಾರೆ ನಾನು ಹೇಳೋದು ಸೈಕಲ್ ಬೈಕ್ ಚೇಂಜ್ ಮಾಡಿದಾಗೆ ಇವರು ಎಷ್ಟೋ ವರ್ಷದಿಂದ ಬೆಳೆಸ್ಕೊಂಡು ಒಂದು ಬೆಳೆನ ಒಂದೇ ಸರ್ತಿ ಎಮ್ ಒ ಫೋರ್ ಇಲ್ಲಿ ಇನ್ನೊಂದು ಕೊಡಿ ಅಂದ್ರೆ ನಿಮಗೆ ಅಲ್ಲಿ ಊರಿನ ದನ ಸಾಕುವ ಒಂದೇ ಸರ್ತಿ ಜರ್ಸಿ ದನ ಸಾಕ್ಲಿಕ್ಕೆ ಹೇಳಿದ್ರೆ ಅವ ಸೆಟ್ ಆಗ್ತಾನ ವಿಶ್ವಾಸಕ್ಕಾದ್ರೂ ತಗೊಳ್ಳಿಕ್ ಆಗ್ತದ ನಾನು ಹೇಳುದು ಮೊದಲನೇದು ಪ್ರತಿ ವರ್ಷ ಎಷ್ಟು ಬೇಕನ್ನು ಡಿಮಾಂಡ್ ಅನ್ನ ಅವರು ಮೊದಲನೇದಾಗಿ ಸಪ್ಲೈ ಮಾಡಿರುವುದಿಲ್ಲ ಹಾಗಾಗಿ ಪ್ರತಿ ವರ್ಷ ಈ ಸಮಸ್ಯೆ ಆಗ್ತದೆ ಎರಡನೇ ಬೇಕಾದಷ್ಟು ಬೀಜ ಬೆಳೆ ಕೊರತೆ ಆದ ನಮಗೆ ಬೇಕಾಗಿರೋದು ಅಲ್ಲಿ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಒಂದು ಸಾವಿರ ಕ್ವಿಂಟಲ್ ಬೆಳಿಲಿಕ್ಕೆ ಅವಕಾಶ ಇದೆ ಇವರು ಯಾವತ್ತೂ ಅವರನ್ನು ಕನ್ಸಲ್ಟ್ ಸಹಿತ ಆಗಲಿಲ್ಲ ಎರಡು ಜಿಲ್ಲೆಯಲ್ಲಿ ಬೆಳೆದಾಗ ಒಂದು ಕಡೆಯಲ್ಲಿ ಕಮ್ಮಿ ಆದ್ರೆ ಮತ್ತೊಂದು ಕಡೆಯಲ್ಲಿ ಆದ್ರೂ ಸಮಸ್ಯೆ ಆಗ್ತದೆ ನಾವು ಕೃಷಿ ವಿಮುಖ ಆಗುವ ಸಮಸ್ಯೆ ಇದೆಲ್ಲವೂ ಮಳೆ ಹಾನಿಗಿಂತ ಮುಂಚಿತ ಮೊದಲು ಹೇಳದಂತ ಸಮಸ್ಯೆ ಈಗ ಮಳೆಯಲ್ಲಿ ಪೂರ್ತಿ ಮುಳುಗಿ ಹೋಗಿದೆ ಹದಿನೆಂಟು ಇಪ್ಪತ್ತು ದಿವಸದಿಂದ ಭತ್ತದ ಗಿಡ ಅನ್ನುವಂಥದ್ದು ನೀರೊಳಗಿದೆ ಅದಕ್ಕೊಳತೋಯ್ತು ನಾವೀಗ ತುರ್ತು ಅದಕ್ಕೆ ಸಹಿತ ಸ್ಪಂದನೆ ಕೊಡೋಕ್ಕಿಂತ ಮೊದಲು ರೆಗ್ಯುಲರ್ ಮಾಡುವ ಪ್ರೋಸೆಸ್ ಆಗ್ತಾ ಇಲ್ಲ ಸಚಿವರೇ ನಾವಲ್ಲಿ ಯಾವುದನ್ನು ಸಹಿತ ಬಳಸ್ಕೊಳ್ಳದೆ ಇದ್ರಲ್ಲಿ ನೋಡಿ ಕೃಷಿಕರು ನಿಮಗೆ ಅದರದ್ದು ಮಾತ್ರ ಸಮಸ್ಯೆ ಅಲ್ಲ ವಿಮೆಗೂ ಟೈಮ್ ಸಿಗೋಲ್ಲ ಟಿ ಸಿ ಎಲ್ ಸಮಸ್ಯೆ ಇದೆ ಪರಿಹಾರ ಸಹಿತ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಾವು ಒಟ್ಟು ಎಲ್ಲ ಸೇರಿ ಕೊಲ್ತಾ ಇದ್ದೇವೆ ಸಚಿವರೇ ನಾನು ಹೇಳ್ತಾ ಇರೋದು ಬೀಜದೊಂದೇ ಕೊರತೆಗೆ ಖಾಲಿ ನೀವು ಕೃಷಿ ಸಂಶೋಧನಾ ಕೇಂದ್ರಕ್ಕೆ ಒಂದು ಸಹಾಯ ಕೇಳಿದ್ರು ಸಹಿತ ನಮ್ಮಲ್ಲಿ ಇದೆ ಅದು ಅದನ್ನೆಲ್ಲ ಸೇರಿ ಮುಚ್ಚತಾ ಇದ್ದಾರೆ ಕೃಷಿ ಡಿಪ್ಲೊಮಾ ಕಾಲೇಜ್ ಇತ್ತು ಅದನ್ನ ಮುಚ್ಚಲಿಕ್ಕೆ ಹೋಗ್ತಾ ಇದ್ದಾರೆ ನಾವು ಬಿ ಎಸ್ ಸಿ ಅಗ್ರಿಕಲ್ಚರ್ ಕೇಳಿದ್ದೆವು ನಮ್ಮಲ್ಲಿ ಇರುವ ವ್ಯವಸ್ಥೆನ ಉಪಯೋಗಿಸ್ಕೊಳ್ಬೋದಲ್ಲ ಸಚಿವರೇ

ರೈತರಿಂದ ಬೇಡಿಕೆ ಇಷ್ಟೇ ಇರೋದು ಅದಕ್ಕೆ ಇಷ್ಟೇ ಪೂರೈಸಿದೀವಿ ಎನ್ನುವಂತಹ ಉತ್ತರವನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ ಅಧಿಕಾರಿಗಳು ಯಾವ ರೀತಿ ಕೊಡ್ತಾರೆ ನಿಮ್ಗೆ ಗೊತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಎಂ ಒ ಫೋರಿಗೆ ನಮ್ಮ ಎರಡು ಜಿಲ್ಲೆಯಲ್ಲಿ ಬೇಡಿಕೆ ಇದೆ ರೈತರಿಗೆ ಅದು ಸಿಗ್ತಾ ಇಲ್ಲ ಅಂತಂದಾಗ ಅವರು ತೋಟಗಾರಿಕೆ ಬೆಳೆಗಳಿಗೆ ಹೋಗ್ಲಿ ಪ್ರಾರಂಭ ಮಾಡಿದ್ದಾರೆ ಹಂಗಾಗಿ ನೀವೊಂದ್ಸರಿ ಖುದ್ದು ಅಧಿಕಾರಿಗಳ ಜೊತೆಗೆ ಮಾತಾಡಿ ಅಲ್ಲಿರುವಂತಹ ರೈತರ ಪ್ರಮುಖರ ಜೊತೆಗೆ ಮಾತಾಡಿ ನಮ್ಮ ಎರಡು ಜಿಲ್ಲೆಗೆ ಈ ವರ್ಷದ ಆಯ್ತಲ್ಲ ಮುಂದಿನ ಸರಿ ಬೇಕಾಗುವಷ್ಟು ಎಂ ಒ ಫೋರ್ನಾದ್ರು ಕೂಡ ಈಗಲಿಂದನೇ ತಯಾರಿ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಅದನ್ನು ಅವರು ಗಮನಕ್ಕೆ ತರ್ತಾ ಇರೋರು ಸರಿ ಮನೆ ಅಧ್ಯಕ್ಷರೇ ಅವರು ಎರಡು ಮೂರು ಕ್ವಶನ್ ಈ ಸಂದರ್ಭದಲ್ಲಿ ಕೇಳಿದ್ದಾರೆ ಅದು ಸಂದರ್ಭ ಅಲ್ಲದೆ ಇದ್ರು ಡಿಪ್ಲೊಮಾ ಕಾಲೇಜ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೇಳ್ತೀನಿ ಡಿಪ್ಲೊಮಾ ಕಾಲೇಜ್ ಈಗಾಗಲೇ ಓಪನ್ ಮಾಡಲಿಕ್ಕೆ ಆದೇಶ ಮಾಡಲಾಗಿದೆ ಅದು ಕಳೆದ ಬೊಮ್ಮಾಯವರಿದ್ದಾಗ ಸಂದರ್ಭದಲ್ಲಿ ಡಿಪ್ಲೊಮಾ ಕಾಲೇಜನ್ನ ಬಂದ್ ಮಾಡಿದ್ರು ಮತ್ತೆ ನಾನೀಗ ಬೇಡಿಕೆ ಜಾಸ್ತಿ ಇರೋದ್ರಿಂದ ಎಲ್ಲಾ ಯೂನಿವರ್ಸಿಟಿನಲ್ಲೂ ಸೊ ಒಂದೊಂದು ಕಾಲೇಜನ್ನ ಓಪನ್ ಮಾಡಲಿಕ್ಕೆ ಅದರಲ್ಲಿ ಉಡುಪಿ ಕಾಲೇಜನ್ನ ಓಪನ್ ಮಾಡಲಿಕ್ಕೆ ಆದೇಶನ ಮೊನ್ನೆ ಕೊಡಲಾಗಿದೆ ಅಲ್ಲೇ ಒಂದು ವಾರದಲ್ಲಿ ಸೊ ಎರಡನೇದು ಎಮ್ಓ ಪೋರ್ ನೀವೇನು ಹೇಳ್ತಾ ಇದ್ದೀರಿ ಎಮ್ ಒ ಪೋರ್ನ ಶಿವಮೊಗ್ಗದಲ್ಲೇ ತಳಿನ ಬೆಳೀತಾ ಇದ್ದು ಅದನ್ನು ಅಲ್ಲಿ ನಿಮ್ಮ ಉಡುಪಿನಲ್ಲಿ ಬೆಳಿಲಿಕ್ಕೆ ಅವಕಾಶ ಇದೆ ನನ್ನ ತಕ್ಷಣ ಅಧಿಕಾರಿಗಳ ಜೊತೆ ಖರ್ಚು ಮಾತಾಡಿ ಚುನಾವಣೆ ಇದು ಅಸೆಂಬ್ಲಿ ಮುಗಿದ ಮೇಲೆ ನಾನು ಒಂದು ವಿಸಿಟು ಕೊಡ್ತೀನಿ ಸೊ ತಕ್ಷಣ ಹೋಗಿ ಅಲ್ಲೇನಾದ್ರೂ ಬೆಳಿಲಿಕ್ಕೆ ತಳಿ ಸೂಕ್ತವಾದಂಥದ್ದಾದರೆ ಅಲ್ಲೂ ಬೆಳೆಸೋಣ ಏನು ಬೇಡಿಕೆ ಇತ್ತು ಅಟ್ಟು ಪ್ರತಿಸಲಿನೂ ಬೆಳಿತೀವಿ ಈಗ ಕಡಿಮೆ ಆಗಿರೋದು ಜೊತೆಗೆ ಪರ್ಯಾಯವಾಗಿ ಏನು ಕೊಟ್ಟಿದ್ದೀವಿ ನಮ್ಮ ಶಿವಮೊಗ್ಗ ಯೂನಿವರ್ಸಿಟಿಯವರೇ ಕೊಟ್ಟಿರ್ತಕ್ಕಂಥದ್ದು ಇಳುವರಿನು ಸಹ ಜಾಸ್ತಿ ಆಗಿದೆ ಅದಕ್ಕಿಂತ ಎಂಒ ಪೋರ್ಗಿಂತ ಈ ಸಹ್ಯಾದ್ರಿ ಕೆಂಪು ಮುಕ್ತಿ ಮತ್ತು ಜ್ಯೋತಿ ಏನಿದೆ ಇದು ಆ ಎಂ ಪೋರ್ಗಿಂತ ಅಲ್ಲಿ ಬೆಳೀಬಹುದು ಮತ್ತು ಇಳುವರಿನೂ ಜಾಸ್ತಿ ಇದೆ ಅದಕ್ಕೆ ಹೋಗೋಣ ರೈತರು ಒಪ್ಪಿ ಅವರಿಗೆ ಒಳ್ಳೆ ಬೆಳೆ ಸಿಗುತ್ತೆ ಇಳುವರಿ ಸಿಗುತ್ತೆ ಅಂದ್ರೆ ಇದನ್ ಮುಂದ್ ವರ್ಷನ ಒಳ್ಳೇದಾಗುತ್ತೆ ಹೇಳ್ತೀನಿ ಬ್ರಹ್ಮವರ್ಗೂ ಬರ್ತೀನಿ ಮಂಗಳೂರಿಗೂ ಬರ್ತೀನಿ ಕಾರವಾರಕ್ಕೂ ಬರ್ತೀನಿ ಎಲ್ಲ ನಿಮ್ಮ ರೈತರ ಜೊತೆ ಮಾತಾಡಿ ಪರ್ಯಾಯವಾಗಿ ಅವ್ರು ಒಪ್ಪಿದ್ರೆ ಅದನ್ ಮುಂದುವರ್ಷನ ಇಲ್ಲ ಎಮ್ ಪೋರ್ನ ಜಾಸ್ತಿ ಮಾಡ್ಸಿ